ಅಂಗಾರ ಪ್ರಸಾದವೇ ನಿಮ್ಮ ಬಾಳಿನ ಬಂಗಾರವಾದೀತು ಅಂತೇಳಿ ಇಲ್ಲಿ ಬಂದು ಸ್ವಾಮಿಯವರ ಹತ್ರ ನಿಮ್ಮ ಕಾಯಿಲೆಗಳೇನಿದೆಯೋ, ನೋವಿರಬಹುದು, ಆಪರೇಷನ್ಸ್ ಇರಬಹುದು, ಯಾವುದೇ ರೀತಿಯಾದ ಕಾಯಿಲೆಗಳಿಗೆ ಮದ್ದಿಲ್ಲ ಅಂತ ಎಷ್ಟೋ ಜನ ಇಲ್ಲಿ ಹಾಸ್ಪಿಟಲ್ಗೆ ಹೋಗಿ ಅಲ್ಲಿನ ಮೆಡಿಸಿನ್ಗಳು ವರ್ಕ್ ಆಗ್ದಲೆ ಈ ಸ್ವಾಮಿಯವರ ಕ್ಷೇತ್ರಕ್ಕೆ ಬಂದು ಸ್ವಾಮಿಯವರ ಅಪ್ಪಣೆ ತಗೊಂಡು ಸ್ವಾಮಿಯವರಿಗೆ ಅಭಿಷೇಕ ಮಾಡಿದ ತೀರ್ಥ ಮತ್ತು ಸ್ವಾಮಿಯವರ ಅಂಗಾರ ಭಸ್ಮವನ್ನ ಸೇವನೆ ಮಾಡೋದ್ರಿಂದ ಹಾಸ್ಪಿಟಲ್ ಅಲ್ಲಿ ವರ್ಕ್ ಆಗಿರುವಂತಹ ಮೆಡಿಸನ್ ಸ್ವಾಮಿಯವರ ಕ್ಷೇತ್ರಕ್ಕೆ ಬಂದು ಅವರ ಪ್ರಸಾದ ತಗೊಂಡು ವರ್ಕ್ ಆದಂತಹ ಸೂಚನೆಗಳು ಬಹಳಷ್ಟಿದೆ.
ಎಷ್ಟು ಸಾಹಸವಂತ ನೀನೇ ಬಲವಂತ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ tv kannada ವಾಹಿನಿಯ ಉದ್ದೇಶ. tv kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಗದ್ದುಗೆ ವೀರ ಆಂಜನೇಯ ಸ್ವಾಮಿ ದೇವಸ್ಥಾನ. ಈ ದೇವಸ್ಥಾನ ಇರುವುದು ಬೇಲೂರು ರಸ್ತೆ, ಸಿದ್ಧಾರ್ಥ ನಗರದ ಎದುರು ಜಡ್ಜ್ ಕ್ವಾರ್ಟರ್ಸ್ ಹತ್ತಿರ ಹಾಸನದಲ್ಲಿದೆ. ಬೆಂಗಳೂರಿನಿಂದ ಸರಿಸುಮಾರು 180 ಕಿಲೋಮೀಟರ್ ಸಮೀಪದಲ್ಲಿದೆ.
ಎಷ್ಟು ಸಾಹಸವಂತ ನೀನೇ ಬಲವಂತ.
ನಮಸ್ಕಾರ, ನಾನು ನಿಮ್ಮ ಪಂಡಿತ್ ಕಾರ್ತಿಕ್ DR. Shri Gadduge Veeranjaneya ಸುಕ್ಷೇತ್ರ, ಹಾಸನ ಜಿಲ್ಲೆ, ಹಾಸನ ತಾಲೂಕು. ಅಂಗಾರ ಪ್ರಸಾದ, ಈ ಅಂಗಾರವೇ ನಿಮ್ಮ ಬಾಳಿನ ಬಂಗಾರವಾಗುತ್ತೆ. ಯಾರ ಕಾಯಿಲೆ ಕಸಾಲಗಳಿಂದ ಅಂಗಾರ ಪ್ರಸಾದ ಸ್ವಾಮಿಯವರ ಪ್ರಸಾದ ತಗೊಂಡು ಸ್ವಾಮಿಯವರ ಅಪ್ಪಣೆ ತಗೊಂಡು ಆ ಪ್ರಸಾದವನ್ನು ನಿಯಮಿತವಾಗಿ ಸ್ವಾಮಿ ಹೇಳಿದಂತೆ ಮಾಡ್ತಾರೋ ಖಂಡಿತ ನಿಮ್ಮ ಸಮಸ್ಯೆಯಿಂದ, ಆರೋಗ್ಯ ಸಮಸ್ಯೆಯಿಂದ ಹೊರಗೆ ಬರ್ತೀವಿ. ಆಪರೇಷನ್ ಆಗಬೇಕಾ? ಆಪರೇಷನ್ ಆಗಿದೆಯಾ? ಆ ಆಪರೇಷನಿಂದ ಗುಣ ಆಗ್ತಾ ಇಲ್ವಾ? ಒಮ್ಮೆ ಬಂದು ಸ್ವಾಮಿ ಹತ್ರ ಪ್ರಸಾದ ತಗೊಂಡು ಅಂಗಾರ ಪ್ರಸಾದ ಸೇವನೆ ಮಾಡಿ ಪ್ರಾರಂಭ ಮಾಡಿ ನಿಮ್ಮ ದೇಹದ ಕಾಯಿಲೆಗಳನ್ನು ನೀವೇ ನೋಡ್ತೀರಿ. ಮೈಕೆ ನೋವಿದೆ, ಕಾಲು ನೋವ್ತಾ ಇದೆ, ಆಪರೇಷನ್ ಮಾಡಿಸ್ದೆ, ಎಲ್ಲೋ ತೋರಿಸ್ದೆ, ಆಗ್ತಾ ಇಲ್ಲ. ಸ್ವಾಮಿಯವ್ರ ಹತ್ರ ಒಂದೇ ಒಂದು ಪ್ರಸಾದ ಕೇಳಿ ಅಂಗಾರವನ್ನು ತಗೊಳ್ತೀನಿ ನಿಯಮಿತವಾಗಿ ಅಂತ ಅವ್ರು ಆಜ್ಞೆ ಕೊಟ್ಟಿದ್ದೆ ಆದರೆ ಖಂಡಿತ ನಿಮ್ಮ ನೋವು ರುಜಿನಗಳು ಬಗೆಹರಿತವೆ. ಎಲ್ಲ ಡಾಕ್ಟ್ರಿಗೂ ತೋರಿಸ್ಬಿಡಿ ಗುರುಗಳೇ, ದೇಹದಲ್ಲಿ ಏನು ಆಗ್ತಾ ಇದೆ ಅಂತಲೇ ಗೊತ್ತಾಗ್ತಾ ಇಲ್ಲ, ದೆವ್ವ ಸೇರ್ಕೊಂಡಿದೆ ಅಂತಾರೆ, ಗಾಳಿ ಸೇರ್ಕೊಂಡು ಯಾವುದನ್ನೂ ವರ್ಕ್ ಆಗ್ತಾ ಇಲ್ಲ, ಎಲ್ಲನೂ ಮಾಡ್ಸಾಯ್ತು, ಎಲ್ಲ ಡಾಕ್ಟ್ರು ನೋಡಾಯ್ತು ಅಂದರೆ ಸ್ವಾಮಿಯವ್ರ ಹತ್ರ ಬಂದು ಒಂದು ಪ್ರಸಾದ ತಗೊಂಡು ಅವ್ರ ಆಜ್ಞೆ ಮೇರೆಗೆ ಅವ್ರು ಹೇಳಿದ ರೀತಿಯಾಗಿ ನಿಯಮಿತವಾಗಿ ಅಂಗಾರ ಪ್ರಸಾದ ಸೇವನೆ ಮಾಡೋದ್ರಿಂದ ಖಂಡಿತವಾಗಿಯೂ ನಿಮ್ಮ ದೇಹದಂಥ ನಾನಾ ಕಾಯಿಲೆಗಳಿಂದ ಅವರ ದೃಷ್ಟಿಯಿಂದಲೇ ಬದಲಾಗುತ್ತೆ. ಯಾಕಂದರೆ ಅವನು ಸಂಜೀವಿನಿ ದಾತ ಅಂತೇಳಿ ಹನುಮಂತ ಲಕ್ಷ್ಮಣನಿಗೆ ಸಂಜೀವಿನಿ ತಂದು ಕೊಟ್ಟನು. ಹಾಗಾಗಿ ಜೀವನದಲ್ಲಿ ಮನುಷ್ಯನಿಗೆ ಯಾರದೇ ಏನೇ ಸಮಸ್ಯೆ ಇದ್ರೂ ಸಹ ಆರೋಗ್ಯದಲ್ಲಿ ಅವರ ಅಭಯ ನೀಡಿದ್ರೆ ಖಂಡಿತ ನಿಮ್ಗೆ ಅನುಕೂಲ ಆಗುತ್ತೆ.
ಅಂಗಾರ ಪ್ರಸಾದವನ್ನ ಇಲ್ಲಿ ಅಂಗಾರ ಪ್ರಸಾದ ಅಂತಂದ್ರೆ ಬೇರೆ ಬೇರೆ ರೀತಿಯಾದ ಹೋಮಗಳಿಂದ, ಹೋಮದ ಭಸ್ಮವಿಂದ ಬೆರೆಸಿ ಸ್ವಾಮಿಯವರಿಗೆ ಅಂಗಾರ ಪ್ರಸಾದ ಅಂತೇಳಿ ಇಡ್ತೀವಿ. ಸ್ವಾಮಿಯವರಿಗೆ ಅಭಿಷೇಕ ಮಾಡಿದಂಥ ಭಸ್ಮ, ಮೃತ್ಯುಂಜಯ ಯಾಗದ ಭಸ್ಮ, ಮಹಾ ಚಂಡಿಕಾ ಯಾಗದ ಭಸ್ಮ, ರಾಮತಾರಕ ಮಂತ್ರ ಯಾಗದ ಭಸ್ಮ, ಹನುಮಗಾಯತ್ರಿ ಯಾಗದ ಭಸ್ಮ, ಅದೇ ರೀತಿಯಾಗಿ ಪವಮಾನ ಯಾಗದ ಭಸ್ಮ, ಈ ರೀತಿಯಾಗಿ ಬೇರೆ ಬೇರೆ ಯಾಗದ ಭಸ್ಮಗಳನ್ನು ತೆಗೆದು ಬೆರೆಸಿ ಒಂದು ಭಸ್ಮವಾಗಿ ಅಂಗಾರ ಪ್ರಸಾದ ಅಂತೇಳಿ. ಅದಕ್ಕೆ ಅಂಗಾರ ಪ್ರಸಾದವೇ ನಿಮ್ಮ ಬಾಳಿನ ಬಂಗಾರವಾದೀತು ಅಂತೇಳಿ ಇಲ್ಲಿ ಬಂದು ಸ್ವಾಮಿಯವರ ಹತ್ರ ನಿಮ್ಮ ಕಾಯಿಲೆಗಳೇನಿದೆಯೋ, ನೋವಿರಬಹುದು, ಆಪರೇಷನ್ಸ್ ಇರಬಹುದು, ಯಾವುದೇ ರೀತಿಯಾದ ಕಾಯಿಲೆಗಳಿಗೆ ಮದ್ದಿಲ್ಲ ಅಂದರೆ ಎಷ್ಟೋ ಜನ ಇಲ್ಲಿ ಹಾಸ್ಪಿಟಲ್ಗೆ ಹೋಗಿ ಅಲ್ಲಿನ ಮೆಡಿಸಿನ್ಗಳು ವರ್ಕ್ ಆಗದಲೇ ಈ ಸ್ವಾಮಿಯವರ ಕ್ಷೇತ್ರಕ್ಕೆ ಬಂದು ಸ್ವಾಮಿಯವರ ಅಪ್ಪಣೆ ತಗೊಂಡು ಸ್ವಾಮಿಯವ್ರಿಗೆ ಅಭಿಷೇಕ ಮಾಡಿದ ತೀರ್ಥ ಮತ್ತು ಸ್ವಾಮಿಯವರ ಅಂಗಾರ ಭಸ್ಮವನ್ನು ಸೇವನೆ ಮಾಡೋದ್ರಿಂದ ಹಾಸ್ಪಿಟ್ಲಲ್ಲಿ ವರ್ಕ್ ಆಗದಿರುವಂಥ ಮೆಡಿಸನ್ನು ಸ್ವಾಮಿಯವರ ಕ್ಷೇತ್ರಕ್ಕೆ ಬಂದು ಅವರ ಪ್ರಸಾದ ತಗೊಂಡ್ಮೇಲೆ ವರ್ಕ್ ಆದಂಥ ಸೂಚನೆಗಳು ಬಹಳಷ್ಟಿದೆ. ಮೊನ್ನೆ ಒಂದು ಹಾಸ್ಪಿಟ್ಲಲ್ಲಿ ಅವರಿಗೆ ಏನೋ ಸಮಸ್ಯೆ ಆಗಿದೆ ಸಮಸ್ಯೆ ಆಗಿದೆ ಅಂತೇಳಿ ಟ್ರೀಟ್ಮೆಂಟ್ ಕೊಟ್ಟಿದ್ದು ಕೊಟ್ಟಿದ್ದು, ಚುಚ್ಚಿದ್ದು ಚುಚ್ಚಿದ್ದು, ಕೊನೆಯದಾಗಿ ಅವರು ಸ್ವಾಮಿಯನ್ನು ಪ್ರಾರ್ಥನೆ ಮಾಡಿ, ನೋಡಪ್ಪ ನನಗೆ ಹಾಸ್ಪಿಟ್ಲಿಗೆ ಹೋಗಕ್ಕೆ ಇಷ್ಟ ಇಲ್ಲ, ನನ್ನನ್ನು ಹಾಸ್ಪಿಟ್ಲಿಗೆ ಕಳಿಸ್ಬೇಡ, ಏನು ಮಾಡ್ತೀವಿ ನೀನೇ ಮಾಡು ಅಂತೇಳಿ ಸ್ವಾಮಿಯವ್ರ ಹತ್ರ ಪ್ರಸಾದ ಕೇಳಿದ್ರು. ಸ್ವಾಮಿಯವರು ನಾನು ನೋಡ್ಕೋತೀನಿ, ನೀನು ಆಸ್ಪತ್ರೆಗೆ ಹೋಗಬೇಡ ಅಂತೇಳಿ ಅಪ್ಪಣೆ ಕೊಟ್ಟರು. ಅದೇ ಡಾಕ್ಟ್ರ್ ಹೇಳ್ತಾರೆ, ನೀನು ಹಾಸ್ಪಿಟ್ಲಿಗೆ ಬಂದಿಲ್ಲ ಅಂತಂದರೆ ನೀನು ಸಂಪೂರ್ಣವಾಗಿ ಸಮಸ್ಯೆ, ಭಾಳ ದೊಡ್ಡ ಸಮಸ್ಯೆ ಆಗುತ್ತೆ ಅಂತೇಳಿ. ಆದರೆ ಸ್ವಾಮಿಯವರು ನೀನು ಹಾಸ್ಪಿಟ್ಲಿಗೆ ಹೋಗಬೇಡ, ನಾನು ನೋಡ್ಕೋತೀನಿ ಅಂತ ಅಪ್ಪಣೆ ಕೊಟ್ಟರು. ಆ ಅಪ್ಪಣೆಯ ಮೇರೆಗೆ ಸ್ವಾಮಿಯವರಿಗೆ ಹೇಳಿದಂತೆ ಆ ಭಕ್ತರು ಅದನ್ನು ಪಾಲಿಸ್ತಾ ಹೋದರು. ಬರೀ ಅಂಗಾರ ಪ್ರಸಾದ, ಸ್ವಾಮಿ ಕೊಟ್ಟಂಥ ಫಲ ಇಷ್ಟನ್ನ ತಗೊಂಡು ಸಂಪೂರ್ಣವಾಗಿ ಗುಣಮುಖರಾಗಿ ಆ ಡಾಕ್ಟ್ರು ಕೊನೆಗೆ ನಿನ್ನ ದೇಹದಲ್ಲಿ ಏನೂ ಕಾಯಿಲೆ ಇಲ್ಲ ಅಂತ ಡಾಕ್ಟ್ರೇ ಆಶ್ಚರ್ಯ ಪಡುವಂತಹ ಒಂದು ಮಟ್ಟಕ್ಕೆ ಸ್ವಾಮಿಯ ಅನುಗ್ರಹ ಆಗಿದೆ. ದೊಡ್ಡ ದೊಡ್ಡ ಪ್ರತಿಷ್ಠಿತ ಹಾಸ್ಪಿಟಲ್ಗಳಲ್ಲಿ ಬದುಕಲ್ಲ ಕರ್ಕೊಂಡು ಹೋಗಿ ಅನ್ನೋರು ಸಹ ಈ ಸ್ವಾಮಿಯವರ ಕ್ಷೇತ್ರದ ಅಂಗಾರ ಪ್ರಸಾದ, ಸ್ವಾಮಿಯವರ ವರಬಲದಿಂದ ಬದುಕ್ತವ್ರು ಬಹಳ ಜನ ಇದ್ದಾರೆ. ಅಷ್ಟು ಸುಕ್ಷೇತ್ರವಂತ ಶಕ್ತಿಯುತವಾದಂತಹ ಸ್ವಾಮಿ ಹಾಸನ ಜಿಲ್ಲೆಯ ಹಾಸನ ತಾಲೂಕಿನಲ್ಲಿ ಭಕ್ತರನ್ನ, ಸದ್ಭಕ್ತರನ್ನ ಪಾಲಿಸೋಕ್ಕೋಸ್ಕರವಾಗಿ ಇಲ್ಲಿ ನೆಲೆಸಿದ್ದಾನೆ.
ಯಾವುದೇ ಭಕ್ತರು ಬಂದು ಸ್ವಾಮಿಯವರ ದರ್ಶನ ಮಾಡಿ, ಸ್ವಾಮಿಯವರ ದರ್ಶನ ಮಾಡಿ ನಿಮ್ಮ ಸಮಸ್ಯೆನ ಅವ್ರ ಹತ್ರ ಹೇಳ್ಕೊಳ್ಳಿ. ಆ ಸ್ವಾಮಿಯವರು ಖಂಡಿತ ನಿಮ್ಗೆ ಅನುಗ್ರಹ ಮಾಡ್ತಾರೆ. ಕಾಯಿಲೆ ಕಸಲೆ ರೋಗರೋಜನೆಗಳಿಂದ ಸ್ವಾಮಿಯವರ ಅಂಗಾರ ಪ್ರಸಾದ ನಿಮ್ಮನ್ನು ಬಚಾವು ಮಾಡ್ತದೆ. ನಿಮ್ಮಲ್ಲಿರುವಂಥ ಕಷ್ಟಕಾರ್ಪಣೆಗಳಿಗೆ ಸ್ವಾಮಿಯವರ ಅನುಗ್ರಹ ನಿಮ್ಮನ್ನು ಬಚಾವು ಮಾಡ್ತದೆ. ಇಲ್ಲಿ ಒಂದೇ ನಂಬಿಕೆ ಇರಬೇಕು, ತಾಳ್ಮೆ ಇರಬೇಕು. ಯಾಕೆ ಅಂದರೆ ತುಂಬ ಜನ ಇವತ್ತು ಬಂದರು ನಾಳೆ ಕೆಲಸ ಆಗಬೇಕು ಅನ್ನೋರೇ ಬಹಳ ಜನ. ಅಂಥವ್ರಿಗೆ ಒಂದು ಮಾತು, ಹನುಮಂತ ರಾಮನ ಸೇವೆ ಮಾಡಿ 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 ದೇವರಾಧನೆ ಹೊರತು ಬೇರೆ ಯಾವುದನ್ನು, ಹಾಗೆ ಮನುಷ್ಯರು ಸಹ ದೇವರ ಸೇವೆ ಮಾಡಿ ಫಲವನ್ನು ತಗೋಬೇಕೆ ಹೊರತು ದುಡ್ಡನ್ನು ಕೊಟ್ಟು ಅಥವಾ ಚಿನ್ನ ಬಂಗಾರವನ್ನು ಕೊಟ್ಟು ಸ್ವಾಮಿಯವರ ಸೇವೆ ಸಾಧ್ಯ ಆಗಲ್ಲ. ಹಾಗಾಗಿ ಬರುವಂತಹ ಭಕ್ತರಿಗೆ ಹೇಳೋದೇನಂತ ಹೇಳಿದ್ರೆ, ನೀವು ಸ್ವಾಮಿಯವರ ದರ್ಶನ ಮಾಡಿ ಬಂದು ಅವರ ಆಶೀರ್ವಾದ ತಗೊಳ್ಳಿ, ಅವರ ಅನುಗ್ರಹ ನಿಮ್ಮ ಮೇಲೆ ಬೀಳುತ್ತೆ. ಖಂಡಿತ ದೃಷ್ಟಿಯಿಂದಲೇ ಸರ್ವನ್ನೂ ನಾಶ ಮಾಡುವಂತಹವನು ಹನುಮಂತ. ಅವನಿಗೆ ಅವನ ಕೀರ್ತಿ ಪ್ರತಿಷ್ಠೆ ಬಹಳ ಅಪಾರ, ಅದು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿಯೇ ರಾಮ ಹನುಮಂತನನ್ನೇ ಯಾಕೆ ಸಂಜೀವಿನಿ ಬೆಟ್ಟ ಥರ ಕಳಿಸ್ತಾ, ಹನುಮಂತನನ್ನೇ ಯಾಕೆ ಲಕ್ಷ್ಮಣನಿಗೆ ಪ್ರಾಣ ಉಳಿಸ್ಲಿಕ್ಕೆ ನೇಮಿಸ್ತಾ, ಹನುಮಂತನನ್ನೇ ಯಾಕೆ ಸೀತಾಮಾತೆಯನ್ನು ಹುಡುಕ್ ಬರಲಿಕ್ಕೆ ಹನುಮಂತನಿಗೆ ಯಾಕೆ ಸೂಚನೆ ಕೊಟ್ಟ ಅಂತ ಹೇಳಿದ್ರೆ, ಅವನ ಪರಾಕ್ರಮ ಅಷ್ಟಿದೆ ಅಂತ ಹೇಳಿದ್ರೆ ಸ್ವತಃ ಶ್ರೀರಾಮಚಂದ್ರ ಪ್ರಭುವಿಗೂ ಗೊತ್ತು. ಅವನಿಂದ ಆಗದಿರೋ ಕೆಲಸ ಅಸಾಧ್ಯ ಸಾಧಕಂ ಅಂತ ಕೇಳಿ, ನಿನಗೆ ಅಸಾಧ್ಯವಾದ ಕೆಲಸವೇ ಇಲ್ಲಪ್ಪ. ಆ ನಂಬಿಕೆಯಿಂದ ಯಾರು ಸ್ವಾಮಿಯವರ ಬಂದು ಕೂತ ನಿನಗೆ ಅಸಾಧ್ಯವಾದ ಕೆಲಸನೇ ಇಲ್ಲ ತಂದೆ, ನಾನು ಇದೊಂದು ಕೆಲಸ ಮಾಡ್ಕೊಡಪ್ಪ ಅಂತೇಳಿ ಸದ್ಭಕ್ತಿಯಿಂದ ಪ್ರಾರ್ಥನೆ ಮಾಡಿದ್ದೆ ಆದರೆ, ಅವರು ನಿಮಗೆ ಅನುಗ್ರಹ ಕೊಟ್ಟಿದ್ದೆ ಆದರೆ, ನೀವು ಶ್ರದ್ಧಾಭಕ್ತಿಯಿಂದ ಅಚಲವಾದ ನಂಬಿಕೆಯನ್ನು ನಂಬಿದ್ದೆ ಆದರೆ ಖಂಡಿತ ಸ್ವಾಮಿ ನಿಮ್ಗೆ ಒಳ್ಳೇದು ಮಾಡ್ತಾನೆ. 3 ವಾರ ಬಂದೆ, 4 ವಾರ ಬಂದೆ, 5 ವಾರ ಬಂದೆ, ಏನೂ ಆಗಲಿಲ್ಲ. ಆ ಅಪನಂಬಿಕೆ ಅಪಪ್ರಚಾರ ಇದೆಯಲ್ಲ, ಅದು ಖಂಡಿತವಾಗ್ಲೂ ಭಕ್ತರನ್ನ ಹದಗೆಡಿಸುತ್ತೆ ಅನ್ನುವಂಥದ್ದು. ಯಾಕೆಂದ್ರೆ ಹಿರಿಯರು ಹೇಳ್ತಾರೆ, ನಂಬರು ಒಂದು ಗುರು ನಂಬು, ಒಂದು ದೇವ್ರ ನಂಬು ಅಂತೇಳಿ. ಹಾಗೆ ನಂಬಿದಾಗ ನಂಬಿದ ದೇವರನ್ನ, ನಂಬಿದ ಗುರುವನ್ನ ಯಾವತ್ತೂ ಅಲ್ಲಗಳಿಬಾರದು. ಅದೇ ರೀತಿಯಾಗಿ ನಿಮಗೆ ಯಾವುದೇ ಸಮಸ್ಯೆ ಇದ್ರೂ ಸಹ ಪರಮಾತ್ಮ ಅನುಗ್ರಹವನ್ನ ಬೇಡಿ, ಆ ಭಯವನ್ನ ಕೊಡು ಅಂತೇಳಿ ಪ್ರಾರ್ಥನೆ ಮಾಡಿಕೊಂಡು ಬಂದು ಈ ಸ್ವಾಮಿಯವರ ಕ್ಷೇತ್ರಕ್ಕೆ ನೀವು ದರ್ಶನ ಮಾಡಿದ್ದೇ ಆದರೆ, ಸ್ವಾಮಿಯವರ ಪ್ರಸಾದ ತಗೊಂಡಿದ್ದೇ ಆದರೆ ಖಂಡಿತ ಆರೋಗ್ಯದಲ್ಲಿ ಇನ್ನೊಂದರಲ್ಲಿ ಮತ್ತೊಂದು ಖಂಡಿತವಾಗ್ಲೂ ಬಹಳ, ಬರೀ ಆರೋಗ್ಯ ಅಷ್ಟೇ, ಅಂಗಾರ ಪ್ರಸಾದ ಆರೋಗ್ಯದಲ್ಲಿ ಅಷ್ಟೇ ಅಲ್ಲ, ಬೇಕಾದಂಥ ಕೆಲಸಗಳು, ದೃಷ್ಟಿದೋಷಗಳು, ವಾಮಾಚಾರಗಳು ನೂರಾರು. ಯಾಕಂದರೆ ಅಲ್ಲಿರುವಂತಹ ಶಕ್ತಿ ಅಷ್ಟಿದೆ. ಹಾಗಾಗಿ ನಿಮಗೆ ಯಾವುದು ಬೇಕು, ಏನು ಬೇಕು ಅನ್ನುವಂಥದ್ದನ್ನು ಸ್ವತಃ ನೀವೇ ಬಂದು ಸ್ವಾಮಿಯವರ ದರ್ಶನ ಮಾಡಿ ಪ್ರಾರ್ಥನೆ ಮಾಡುವಂಥದ್ದು ಈ ಸುಕ್ಷೇತ್ರ. ಇಲ್ಲಿ ಯಾವುದೇ ರೀತಿಯಾದ ಮನುಷ್ಯರ ಆಟ ನಡೆಯೋದಿಲ್ಲ. ದೈವ ನಿರ್ಣಯ ಕೊನೆಯ ನಿರ್ಣಯ ಅಂತ ಹೇಳ್ತಾ ಇದ್ದೀವಿ. ಅದೇ ರೀತಿಯಾಗಿ ಅವರ ನಿರ್ಣಯವನ್ನು ಪಾಲಿಸುವಂಥದಕ್ಕೆ ಮಾತ್ರ ನಾವಿರೋದೇ ಹೊರತು ಇಲ್ಲಿ ನಾವು ದೇವರಲ್ಲ, ದೇವರು ಇನ್ನೊಬ್ಬಿದ್ದಾನೆ. ಆತನ ಬಂದು ನೀವು ಪ್ರಾರ್ಥನೆ ಮಾಡಿ ಸ್ವಾಮಿಯವರನ್ನ ಅನುಗ್ರಹಣೆ ಪಡೆದಿದ್ದೆ ಆದರೆ ಖಂಡಿತ ಅನುಕೂಲ ಆಗುತ್ತೆ. ನಮಸ್ಕಾರ.
ನೋಡಿದ್ರಲ್ಲ ವೀಕ್ಷಕರೇ, ಶ್ರೀ ಗದ್ದುಗೆ ವೀರ ಆಂಜನೇಯ ಸ್ವಾಮಿಯ ಅಂಗಾರ ಪ್ರಸಾದದ ಮಹತ್ವವನ್ನು ನೀವು ತಿಳಿದು ಧನ್ಯರಾಗಿದ್ದೀರಿ ಎಂದು ಭಾವಿಸುತ್ತೇವೆ. ಹಾಗಾದರೆ ಶ್ರೀ ಗದ್ದುಗೆ ವೀರ ಆಂಜನೇಯ ಸ್ವಾಮಿಯ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಎಂದು TV kannada ವಾಹಿನಿಯಿಂದ ಆಶಿಸುತ್ತೇವೆ. ಧನ್ಯವಾದಗಳು. TV Kannada.